ಒಂದು ಮುತ್ತಿನ ಕಥೆಯ ಹೇಳಿತು.
ನೋಡಿ, ಬಿಗ್ ಬಾಸ್ ಅಲ್ಲಿ ಹೊಡೆದು ಹೊಡೆದಿದ್ರೆ ಆಚೆ ಹಾಕಿರೋ, ಇಲ್ಲಿ ಹೊಡೆದ್ರೆ ಆಚೆ ಹಾಕಲ್ಲ ಅಂತ ಗೊತ್ತು ಅದಕ್ಕೆ.
ಇಲ್ಲ ಆಚೆ ಹಾಕ್ಲಿ ಅಂತಾನೆ ಹೊಡಿತಿದ್ದೀನಿ. ಯಾಕೋ
ನೋಡಿ,
ಅವ್ರಿಗೆ ಗೊತ್ತಾದ್ರೆ ನೀನು ಶೂಟ್ ಮಾಡಿ ಬಿಸಾಕ್ಬಿಡ್ತಾರೆ ಅಷ್ಟೇ.
ಓಹೋ, ಬೀಚ್ಕೊಂಡು ಕೂತ ನೋಡಿ ಬೆಳ್ತಾ ಬೆಳ್ತಾ. ಹಾಯ್ ಹಲೋ ಗೈಸ್, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. So ಎಲ್ಲರೂ ಹೇಗಿದ್ದೀರಾ? ತುಂಬ ದಿವಸ ಆಗೋಯ್ತು ನಾನು ವ್ಲಾಗ್ ಮಾಡಿ ಅಥವಾ ವೀಡಿಯೋಸ್ ಮಾಡಿ. ಯಾಕಂದರೆ ಶ್ರೀ ಗೌರಿ ಶೂಟಿಂಗು, ಗಿಚ್ಚಿಗಿಲಿ ಗಿಲಿ ಶೂಟಿಂಗು, ವಾರದ ಕೊನೆಯಲ್ಲಿ ನಿಮ್ಮನ್ನು ನಗ್ಸೋದಕ್ಕೆ ನಾವು ಗಿಚ್ಚಿಗಿಲಿ ಗಿಲಿ ಮೂಲಕ ಬಂದರೆ ವಾರ ಪೂರ್ತಿ ಶ್ರೀ ಗೌರಿಲಿ ಬರ್ತಾ ಇರ್ತೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನೀವು ಆಲ್ರೆಡಿ ತಮಿಳಲ್ಲಿ ನೋಡಿರ್ತೀರ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮ ಮಹಾಮಿಲನ ರಿಹರ್ಸಲ್ ಹಾಗೂ ಶೂಟಿಂಗ್ದು ಕಂಪ್ಲೀಟ್ ಅಪ್ಡೇಟ್ಸ್ ನಾನು ನಿಮ್ಗೆ ಕೊಡ್ತೀನಿ. ಆ್ಯಂಡ್ ಎಸ್ ಮಾಡಬೇಕು ಅಂತ ತುಂಬ ದಿವಸ ಅಂದ್ಕೊಂಡಿದ್ದೆ, ಬಟ್ ಮಹಾಮಿಲನ ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಖಂಡಿತವಾಗ್ಲೂ ನಾನಮ್ಮ ಸೂಪರ್ ಸ್ಟಾರ್ ಸೀಸನ್ ತ್ರೀ ಗಿಚ್ಚಿಗಿಲಿ ಸೀಸನ್ ತ್ರೀ ಮಹಾಮಿಲನ ರಿಹರ್ಸಲ್ಸ್ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ. ನನ್ನಮ್ಮ ಸೂಪರ್ ಸ್ಟಾರ್ ಹಾಗೂ ಗಿಚ್ಚಿಗಿಲಿ ಸೀಸನ್ ತ್ರೀ ರಿಹರ್ಸಲ್ ಮಾಡೋ ವೇಳೆಯಲ್ಲಿ ಇದು ಅಂದರೆ ಈಗ ಪ್ರೋಮೋ ಕಟ್ನ ಮಾಡಬೇಕಾದ್ರೆ ಮಕ್ಕಳಿಗೆ ಹೇಗೆ ಹೇಳ್ಕೊಡ್ತೀವಿ ಅನ್ನೋದನ್ನು ಮಾ ನೋಡ್ಬೋದು ನೀವು. ಸೊ ಆ್ಯಕ್ಚುಲಿ ಫಸ್ಟು ಮಕ್ಕಳನ್ನ ರೆಡಿ ಮಾಡಿ ಅವ್ರಿಗೆ ಹೇಳ್ಬೇಕಾಗಿರೋ ಡೈಲಾಗೆಲ್ಲ ಹೇಳ್ಸಿ, ನಮ್ಮವರೆಲ್ಲ ಗಿಚ್ಚಿಗಿಲಿ ತಂಡ ಕಾಯ್ತಿದ್ದಾರೆ ಮಕ್ಕಳು ಯಾವಾಗ ಡೈಲಾಗ್ ಬೇಗ ಹೇಳ್ತಾರೋ ಅಂತ. ನೋಡಿ ಎಷ್ಟು ಕಷ್ಟಪಡ್ತಾರೆ ಈ ಕಲಾವಿದರು. ಇವತ್ತು ಎಂಟು ವರ್ಷದಿಂದ ಇವರು ಒಂದು ಇತಿಹಾಸನೇ ಕಟ್ಟಿದ್ದಾರೆ. ಮಾತಾಡೋದೇ ಬೇಕಿಲ್ಲ, ಎಷ್ಟು ಸಿಂಪಲ್ ಆಗಿದೆ ನೋಡಿ.
ಅವ್ರ ಅವ್ರ ಡ್ಯಾಡಿ ರಮ್ಯಕೃಷ್ಣ ಫ್ಯಾನು.
ನೋಡಿ ನಮ್ಮ ರಮ್ಯಾ ಮ್ಯಾಮ್ ಬಗ್ಗೆನೇ ಹೇಳ್ತಿದ್ರು. ಸೊ ಹೇಳ್ಬೋದು ಇವತ್ತು ದೊಡ್ಡ ಕಲಾವಿದರು ಇವತ್ತು ಎಷ್ಟು ಸಿಂಪಲ್ ಆಗಿ ಕೂತಿದ್ದಾರೆ ನೋಡ್ಬೋದು ನೀವೇ.
ನೋಡಿ ಕೂತಿರೋದು ನೋಡಿ, ಇಂಥವು ತೋರ್ಸು. ಸ್ಟೈಲ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡಿರೋದು ಅವೆಲ್ಲ ತೋರಿಸ್ಲೇ ಬೇಡ, ಒಂದು ಬಡನೆ ತೆಗಿಬೇಡ. ಹಿಂಗ್ ಬಿಕಾರಿ ತರ ಎಲ್ಲೆಲ್ಲಿ ಕೂತಿರ್ತಾವ ಅವೆಲ್ಲ ತೋರಿಸ್ಬಿಟ್ಟು ನಿನ್ ಲಾಗ್ ಏನೋ ರೆಡಿ ಅಂತ ನೋಡು.
ನೋಡಿ ಎಷ್ಟು ಸಿಂಪಲ್, ಎಷ್ಟು ಹಂಬಲ್ಲು.
ಹಿಂದಿ ಸಿನಿಮಾ ನೋಡಿದೀಯ ನಾನು.
ಈ ಈ ಬಿಸಿಲಲ್ಲಿ ನಾನು ಫುಲ್ ಕಪ್ಪಗಾಗಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಟ್ಯಾನ್ ಟ್ಯಾನ್ ಆಗಿದ್ಯಾ ನೀನು?
ಹ್ಮ್
ಬೆಂಕಿ ಹಚ್ಚಿ ಸುಡೋಣ ಅಂದ್ರೆ ಆಲ್ರೆಡಿ ಸುಟ್ಟೋಗ್ಬಿಟ್ಟಿದ್ಯಾ. ಆ ಡೈಲಾಗ್ ಸ್ಕಿಟ್ಟಲ್ಲಿದೆ ಮತ್ತೆ.
ಸೊ ಈಗ ಮಹಾಮಿಲನ ಫುಲ್ ಎಲ್ಲ ಮಜಾ
ನೋಡಿ ಫ್ರೆಂಡ್ಸ್, ಜೂನಿಯರ್ ಆರ್ಟಿಸ್ಟ್ ಆಗಿ ಬಂದಿದೆ ಇಲ್ಲಿ.
ಜೂನಿಯರ್ ಆರ್ಟಿಸ್ಟ್ ಆಗಿ ಬಂದಿದ್ದೀವಿ.
ಫ್ರೆಂಡ್ಸ್ ಇವತ್ತು ಕೂರ್ಸಿದ್ದಾರೆ, ಇನ್ನೂ ಟಚ್ ಅಪ್ ಬಂದಿಲ್ಲ. ಇಲ್ಲಿ ನೆಲ ಗುದ್ದು ತೊಳ್ಬೇಕಂತ ಬಂದಿದ್ವಿ, ಯಾರಿಗೂ ಗೊತ್ತಿಲ್ಲ.
ನಮಸ್ತೆ.
ಹೆಣ ಇಲ್ಲ ಫ್ರೆಂಡ್ಸ್, ಇವನೇ ಹೆಣ ಮುಚ್ತೀವಿ.
ಸೊ ನೋಡಿ, ತುಂಬ ದಿವಸ ಆಗೋಗ್ಬಿಟ್ಟಿತ್ತು ವ್ಲಾಗ್ ಮಾಡಿ, ಬಟ್ ಮಹಾಮಿಲನ ಒಂದು ಒಳ್ಳೆ ವ್ಲಾಗ್ ಅಂತ ಅನ್ಕೊತೀನಿ.
ಇದನ್ನ ಯಾವಾಗಲೂ ಫ್ರೀ ಟೈಮಲ್ಲಿ ಎಲ್ಲರೂ ಯಾರ್ಯಾರು ಫ್ರೀ ಇದ್ದೀರಾ ಆರ್ಟಿಸ್ಟ್ ಅಂತ ಕರ್ಸ್ಬಿಟ್ಟು ಮಾಡ್ಕೋಬೇಕು.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ನೋಡ್ಬೋದು ಯಾರ್ಯಾರಿದ್ದಾರೆ ನಮ್ಮ ಕಲಾವಿದರು ಅಂತ. ಹೇಳೋದು ಏನು ಬೇಕು, ಒಳ್ಳೆ ಕಲಾವಿದ ಸಂತು ಆ್ಯಂಡ್ ಚಂದ್ರಣ್ಣ.
ನನ್ನ ಕಾಣಂಗಿಲ್ಲ ಎಲ್ಲ.
ಇವತ್ತು ಡಬಲ್ ಮೀನಿಂಗ್ ಅಂದರೆ ಚಂದ್ರಣ್ಣ, ಚಂದ್ರಣ್ಣ ಅಂದರೆ ಡಬಲ್ ಮೀನಿಂಗು.
ಲವ್ ಹದಿನಾರು ಹೊಡೆದು ಕಾಮಿಡಿ ಮಾಡು, ಅದನ್ನೂ ಮಾಡೋಕ್ಕಾಯ್ತಿಲ್ಲ ನೀನು. ಹೋಗು. ನನ್ನ ಮನೆ ಡಬಲ್ ಮೀನಿಂಗ್ ಹೊಡಿಯೋಕ್ಕೆ ಎಷ್ಟು ಧೈರ್ಯ ಬೇಕು ಗೊತ್ತಾ? ಡಬಲ್ ಮೀನಿಂಗಲ್ಲಿ ಕಾಮಿಡಿ ಆಗಲಿಲ್ಲ ಅಂದ್ರೆ ಎಷ್ಟು ಅಸಹ್ಯ ಆಗುತ್ತೆ ಗೊತ್ತಾ? ಅಷ್ಟು ಹ್ಯೂಮರಸ್ ಆಗಿ ಅಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಮಿಡಿ ಮಾಡೋದಾದ್ರೆ ಚಂದ್ರಣ್ಣ.
ನೋಡಿ ಈಗ ನಾವು ಮಾತಾಡ್ತಾರದ
ಅವ್ರ ಮುಂದೆನೆ ಬಂದು ಡಬಲ್ ಮೀನಿಂಗ್ ಕಾಮಿಡಿ ಅಂತ ಹೇಳ್ತೀವಿ.
ನೋಡುವ ನೋಡ,
ಮಾಡೋ ನೀನು ಹೇಳಿದ ಒಂದು ಡಬಲ್ ಮೀನಿಂಗ್ ಡೈಲಾಗ್ ಹೊಡಿಯೋ ನೋಡೋಣ. ಹೊಡಿಯೋ, ನಿಂಗೆ ತಾಕತ್ತಿದ್ರೆ ಹೊಡಿಯೋ ಡಬಲ್ ಮೀನಿಂಗ್ ಡೈಲಾಗ್ನ ಹೊಡಿಯೋ. ಆ ಕಡೆ ತಿರ್ಕೊಂಡು ಹೊಡಿಯೋ, ಒಂದು ಡಬಲ್ ಮೀನಿಂಗ್ ಹೊಡಿಯೋ.
ಯಾವ್ದು ವೆಸ್ಟ್ ಇಲ್ಲಿ, ಯಾವ್ದು ವೆಸ್ಟ್, ಯಾವ್ದು ವೆಸ್ಟ್ ಈಸಿ ಇಲ್ಲ
ಆಯ್ತು ಹೇಳೋ ಒಂದು ನಿಮಿಷ ಹೊಡಿಯೋ.
ಹೊಡಿಯೋ.
ಗೊತ್ತಣ್ಣ ಗೊತ್ತಣ್ಣ. ಅಂದ್ರೆ ಡಬಲ್ ಮೀನಿಂಗ್ ಚಂದ್ರಣ್ಣ ಅಂತ ನೀವು ಫೇಮಸ್ ಆಗಿರೋದೇ ನಮಗೆ ಹೆಮ್ಮೆ.
ಹೆಂಗಲ್ಲಪ್ಪ, ಕಾಮಿಡಿ ಎಲ್ಲರೂ ಮಾಡ್ತಾರೆ ಡಬಲ್ ಮೀನಿಂಗು. ಆದ್ರೆ ಚಂದ್ರಣ್ಣ ಮಾಡೋ ಡಬಲ್ ಮೀನಿಂಗ್ ಡಬಲ್ ಮೀನಿಂಗ್ ಅಂತ ಅನ್ಸಲ್ಲ, ಅಷ್ಟೇ ಎನರ್ಜಿ ಕೊಡುತ್ತೆ, ಕಾಮಿಡಿ ಆಗುತ್ತೆ. ಹೊಡಿಯೋ ಒಂದು ಡಬಲ್ ಮೀನಿಂಗ್ ಹೊಡಿಯೋ ನೀನು, ತಾಕತ್ತೀರ್ ಹೊಡಿಯೋ ನೀನು, ಹೊಡಿಯಲ್ಲ, ಹೊಡಿಯಲ್ಲ, ಹೊಡಿಯೋ,
ಹೊಡಿಯೋ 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 ಬಿಡ್ತಾಯೋ. ನೋಡಿ ಇವ್ರು ಹಿಂಗೆ ಕಾಮಿಡಿ ಮಾಡ್ತಾ ಇರ್ತಾರೆ.
ಹೊಡಿಯೋ. ಡಬಲ್ ಮೀನಿಂಗ್ ಡಬಲ್ ಮೀನಿಂಗ್
ಇವ್ರು ಇಷ್ಟು ನೋಡ್ರಿ ನೋಡಿ ಸಂತು ಹೆಂಗ್ ಹೊಡ್ದ ನೋಡಿ. ನೋಡಿ ಬಿಗ್ ಬಾಸ್ ಅಲ್ಲಿ ಹೊಡೆದ್ ಹೊಡೆದಿದ್ರೆ ಆಚೆ ಹಾಕಿರೋ, ಇಲ್ಲಿ ಹೊಡೆದ್ರೆ ಆಚೆ ಹಾಕಲ್ಲ ಅಂತ ಗೊತ್ತು ಅದಕ್ಕೆ.
ಇಲ್ಲ ಆಚೆ ಹಾಕ್ಲಿ ಅಂತಾನೆ ಹೊಡಿತಿದ್ದೀನಿ, ಯಾಕೋ.
ನೋಡಿ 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 ಎಷ್ಟು ಕೋಪನೆಲ್ಲ ನನ್ನ ಮೇಲೆ ತಿರ್ಕೊಂಡಿದ್ದಾರೆ. ನಿಜವಾಗ್ಲೂ ಒಳ್ಳೆ ಸ್ನೇಹಿತರು, ತುಂಬಾ ಖುಷಿ ಆಗುತ್ತೆ ಈ ತರದ ಒಂದು ಸ್ನೇಹಿತರು. Bro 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 ಕಣ್ಣಿಗೆ ಬೀಳುತ್ತೆ ಕಣ್ಣಿಗೆ ಬೀಳುತ್ತೆ ಕಣ್ಣಿಗೆ ಬೀಳುತ್ತೆ. ಆ ಶೂಟಿಂಗ್ ಮಾಡಕ್ ಹೋಗಿ ಐಫೋನ್ ನ ಬೀಳಿಸ್ಕೊಂಡ್ರು,
ಏಯ್, ಐನೂರು ರೂಪಾಯಿ ಪ್ರೋಮಾಗೆ ಒಂದೂವರೆ ಲಕ್ಷ ಫೋನ್ ಹಾಳು ಮಾಡ್ಬಿಟ್ರಲ್ಲೋ.
ಐಫೋನ್ ಹಾಳಾಯ್ತು.
ವಾ, ಏನಾಗಿಲ್ಲ.
ಕ್ಯಾಮ್ರಾ ಹೋಗಿರ್ಬೇಕು, ಕ್ಯಾಮ್ರಾ ಅದೇನು ಕೇಸ್ ಇದೆಯಲ್ಲ ವರ್ಷಣ. ನೋಡಿ ಈ ಮಕ್ಕಳು ಎಷ್ಟು ಕಷ್ಟ ಇದೆ ಈ ಮಕ್ಕಳನ್ನ ಸಂಭಾಳಿಸೋದು. ಥರ ಈ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಊಟದ ಸಮಯ ಬಂತು. ಸೊ ನಾವೆಲ್ಲರೂ ಜೊತೆಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಸಿಂಪಲ್ ಆಗಿ ನಿಜವಾಗ್ಲೂ ಇವರು ಎಲ್ಲ ಇಷ್ಟು ದೊಡ್ಡ ಕಲಾವಿದರಾದ್ರು ನೋಡಿ ಎಷ್ಟು ಸಿಂಪಲ್ ಹಂಬಲ್ ಆಗಿರ್ತಾರೆ. ಒಬ್ಬೊಬ್ರು ನೋಡ್ಬೋದು ನೀವು, ಚಿಲ್ಲರ್ ಆಗಿರ್ಬೋದು, ಹುಲಿ ಕಾರ್ತಿಕ್ ಟಗರುಪಲ್ಲೆ ಸಿನಿಮಾದಲ್ಲಿ ಲೀಡು.
ಬಟ್ ನಮ್ಗೆ ಏನಂದ್ರೆ ನಾವೆಲ್ಲ ಇಷ್ಟು ವರ್ಷ ಮಾಡಿದ್ರು ಕೆಳಗ್ ಕೂತ್ಕೊಂಡು ಊಟ ಮಾಡ್ತೀವಿ, ನೀ ಚೇರ್ ಮೇಲೆ
ಹ್ಮ್
ನೀನ್ ನೋಡ್ ಚೇರ್ ಮೇಲೆ.
ಕೂತ್ಕೊಂಡು ನೀನೊಬ್ಬ ಕಾಲ್ ಮೇಲೆ ಕಾಲ್ ಹಾಕೊಂಡು ಚೇರ್ ಮೇಲೆ ಊಟ ಮಾಡ್ತಾ ಇದ್ದೀಯ.
ಅಯ್ಯೋ ಅಕ್ಕ ಅಂತ ಕೂತ್ಕೊತೀನಿ. ಅಯ್ಯಪ್ಪ ಇದ್ಯಾವ್ದು ಹೇಳ್ತಿಲ್ಲ. ಎಲ್ಲ ಅವ್ರು ಹಿಂಗೆ ಕಾಮಿಡಿ ಮಾಡ್ತಾ ಇರ್ತಾರೆ, ಆಫ್ ಸ್ಕ್ರೀನ್ ಕಾಮಿಡಿ ಮಾಡ್ತಾ ಇರ್ತಾರೆ ಅವರು.
ಕಾಮಿಡಿ ಎಲ್ಲ ಸೀರಿಯಸ್, ಬಟ್ ಕಾಮಿಡಿಯಾಗಿ ಹೇಳಿದೀವಿ. ಕೆಲವೊಂದು ನೋವುಗಳನ್ನ ಹಿಂಗೆ ಹೇಳ್ಬೇಕು.
ನೋಡಿ. ಸೊ ಎಂದಿನಂತೆ ನಾಳೆ ಶೂಟ್ ಅಂದ್ಬಿಟ್ಟು ಮ್ಯೂಸಿಕ್ you ಮಾಡಿಸ್ಕೊಂಡು ಶೂಟ್ಗೆ ರೆಡಿ ಆಗಬೇಕು ಅಂದ್ಬಿಟ್ಟು ನಾವು ನಮ್ಮ ಡೈಲಾಗ್ಸ್ಗಳನ್ನ ಮತ್ತೆ ರಿಹರ್ಸಲ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾವು ಊಟಕ್ಕೆ ಹೋದ್ವಿ.
ನಮ್ ಶಿವಣ್ಣ ನಾವೆಲ್ಲ
ಎಷ್ಟು ಹಂಬಲಾಗಿ ಬಂದು ಇಲ್ಲಿ ಕೂತ್ಕೊಂಡಿದೀವಿ ಅಂದರೆ ಇವತ್ತು ನೈಟ್ ರಿಹರ್ಸಲ್ ಮಾಡೋದಕ್ಕೆ ಅಂತ ಎಲ್ಲ ಎಷ್ಟು ಸಿಂಪಲ್ ಆಗಿ ಇಲ್ಲೊಂದು ಎಗ್ ರೈಸ್ ತಿಂತಾ ಇದೀವಿ ನೋಡಿ. ಇಲ್ಲೊಂದು ಹಂಬಲ್ಲು.
ಹ್ಮ್ ನಂಬಲ್ಲಲ್ಲ ನೀನು, ದೊಡ್ಡ ಬಲೂನು ಹೊಡಿತಿದ್ದೇನ್ ಕತಿ ಹೊಡೆಯಲ್ಲ ತರ ನೀನು ತಿಕ್ಕದ ಮೇಲೆ ಎದ್ದಿರೋ ಕುರ ಇದ್ದಂಗೆ.
ಸೊ ಗೈಸ್, ಮಹಾಮಿಲನ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಟಯರ್ಡ್ ಆಗಿದೆ. ಈಗ ಸಮಯ ಒಂದು ನಲವತ್ತೈದು. ಸೊ ಜಾಸ್ತಿ ರಿಹರ್ಸಲ್ದು ನಿಮ್ಗೆ ನಾನು ತೋರ್ಸೋದಕ್ಕಾಗಿಲ್ಲ. ಬಟ್ ಶೂಟ್ದು ಆಲ್ಮೋಸ್ಟ್ ಯಾವ್ಯಾವ ಗೆಟಪ್ ಹಾಕ್ತೀನಿ, ಎರಡು ಸ್ಕಿಟ್ಟು ಒಂದು ಡ್ಯಾನ್ಸ್ ಡ್ರಾಮಾದಲ್ಲಿ ಯಾವ ಥರ ಇರುತ್ತೆ ಅಂತ ನಿಮಗೆಲ್ಲ ನಾನು ತೋರಿಸ್ತಾ ಹೋಗ್ತೀನಿ. ಈ ಸತಿ ಈ ವಿಡಿಯೋದಲ್ಲಿ ನಿಮ್ಗೆ ಜಾಸ್ತಿ ಕವರ್ ಆಗಲ್ಲ, ಬಟ್ ಆದಷ್ಟು ನಾನು ಮೇಕಪ್ ಮಾಡೋ ಟೈಮಲ್ಲಿ ಆಗಿರ್ಬೋದು, ಶೂಟ್ ಡೇ ದಿನದ ಫನ್ ಆಗಿರ್ಬೋದು, ಇದನ್ನೆಲ್ಲ ಮಾಡೇ ಮಾಡ್ತೀನಿ. ಆ್ಯಂಡ್ ಖಂಡಿತವಾಗ್ಲೂ ಮಹಾಮಿಲನ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ನಿಮ್ಗೆ ಆಲ್ರೆಡಿ ನಾನು ಹೋದ ಸೀಸನಲ್ಲಿ ತೋರಿಸಿದ್ದೆ. ಬಟ್ ಈ ಸೀಸನ್ ಅಂದರೆ ಎರಡು ನಮ್ಮ super star season three and Gichigili season three ಎರಡು ಆಗಿರೋದ್ರಿಂದ ಆ ಎರಡರದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ಆಯಣ್ಣ,
ಹಾಯ್.
ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಮೇಕಪ್ ಮಾಡಿದ್ದು
ಇದು ಬೇಡಪ್ಪ ನನಗೆ.
ನಮ್ಮ ಅಣ್ಣನೇ. ಎಷ್ಟು ಖುಷಿ ಆಗುತ್ತೆ, ದೊಡ್ಡ ದೊಡ್ಡ ಸಿನಿಮಾಗಳು, ದೊಡ್ಡ ದೊಡ್ಡ ಹೀರೋಗಳು ಯಾರು, ನಾನು ರಾಜ್ಕುಮಾರ್ ಎಲ್ಲ ಒಬ್ರು ಬಿಟ್ಟಿಲ್ಲ ಅಲ್ಲ ಅಣ್ಣ? ಎಲ್ ಎಲ್ಲಾರು ಮಾಡಿದ್ರ ನೋಡಿದ್ರಾ?
ರಾಜ್ಕುಮಾರ್ ಬಿಟ್ಟೆಲ್ಲ. ವಿಷ್ಣುವರ್ಧನ್, ಅಂಬರೀಷ್, ರವಿಚಂದ್ರನ್,
ಹ್ಮ್ ಹ್ಮ್
ಶಿವರಾಜ್ ಕುಮಾರ್, ಪುನೀತ್.
ಒಬ್ಬ ಹಪ್ಪು ಸರ್.
ಹ್ಮ್.
ಹ್ಮ್ ನಾನು ಬೆಳ್ಳೆ ಕಾಣಿಸ್ತೀನಿ ಅಂತ. ಈಗ ನೆಕ್ಸ್ಟು ಸ್ಕಿಟ್ಗೆ ರೆಡಿ ಆಗ್ತಾ ಇದ್ದೀವಿ. ಶಿವಬ್ರೋ ಒಳ್ಳೆ ಸ್ಕಿಟ್, ಬ್ಯಾಂಕ್ ಸ್ಕಿಟ್ ಕೊಟ್ಟರು. ಯಾವ್ದು ಸ್ಕಿಟ್ ಅದು? School life skit.
School school skit
ಏನಿಲ್ಲ ಸಾಕು. ಈಗ ಅದಕ್ಕಿಂತ ದೊಡ್ಡ ಬ್ಯಾಂಕ್ ಸ್ಕಿಟ್ ಯಾವ್ದಾಗುತ್ತೆ? Bus skit. ಏನಣ್ಣ ಬಸ್ ಸ್ಕಿಟ್ ಆಯ್ತು, ಮಾಡ್ಕೋಬೇಕು, ತಗದ ಮಾಡೋಣ.
bus kit ಇದೆ, ಮಾಡ್ಕೋಬೇಕು.
ಸೊ ಈಗ ಹೋಗ್ತಾ ಇದೀವಿ. ಈಗ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ರೆಡಿ ಆಗ್ತೀವಿ. ನೋಡಿ, ಹೀರೋಯಿನ್ ಥರ ರೆಡಿ ಆಗಿದ್ದಾರೆ ನಮ್ಮ ಮಾನ್ಸಾಕ. ಸ್ಕಿಟ್ಗೆ ಎಂಟ್ರಿ ಹಾಕಿದ ಮುಂಚೆ ಫಸ್ಟು ನಾವು ಸ್ಟೇಜ್ಗೆ ಎಂಟ್ರಿ ಆಗಿಬಿಟ್ಟು ಇಂಟ್ರಡಕ್ಷನ್ ಕೊಟ್ಬಿಟ್ಟು ನಂತರ ಸ್ಕಿಟ್ ಡ್ರೆಸ್ಗಳನ್ನ ಹಾಕೋಬೇಕು. ಸೊ ಅದಕ್ಕೆ ನನ್ನ ಹತ್ರ ಯಾವ ಬಟ್ಟೆ ಇತ್ತೋ ಆ ಕಾಸ್ಟ್ಯೂಮ್ನ ಯಾವುದೇ ಕೊಲ್ಯಾಬ್ ಇಲ್ಲದೆ ನನ್ನ ಬಟ್ಟೆನೇ ಹಾಕ್ಕೊಂಡು ಸ್ಟೇಜ್ಗೆ ಎಂಟ್ರಿ ಕೊಟ್ವಿ. ನಂತರ ನಾನು ಹಾಕಿದ್ದು ಈ ಕಾಸ್ಟ್ಯೂಮ್.
ಸೊ ಈಗ ತಾನೇ ನಾನು ನೋಡಿ ಡೀರು ಅಂದರೆ ಡೀರ್ ಅಂತ ಡೀರ್ ಅಂತೀನಿ, ಎಮ್ಮೆ ಎಮ್ಮೆ ಪಾತ್ರ ಹಾಕೊಂಬಂದಿದ್ದೀನಿ. ಎಮ್ಮೆ ಪಾತ್ರ ಮುಗೀತು. ಸ್ಕಿಟ್ಗೆ ಗೋಲ್ಡನ್ ಬಜಾರ್ ಕೂಡ ಬಂತು. ಪೂರ್ತಿ ಇದು ಕರಡಿ ಅಲ್ಲ, ಕರಡಿ ಅಂತ ಮಿಸ್ ಮಾಡ್ಕೋಬೇಡಿ, ಮಿಸ್ಯೂಸ್ ಮಾಡ್ಕೋಬೇಡಿ. ಕರಡಿ ಅಂದ್ಬಿಟ್ಟು ಮಿಸ್ಟೇಕ್ ಮಾಡ್ಕೊಳಕ್ ಹೋಗ್ಬಿಡಿ. ಇದು ಬಂದ್ಬಿಟ್ಟು ಎಮ್ಮೆ. ಸೊ ಫುಲ್ ಎಮ್ಮೆ ಥರ ರೆಡಿಯಾಗಿ ಹಿಂಗೆಲ್ಲ ವಾಕ್ ಮಾಡಿ ಸ್ಕಿಟ್ ಅಂತೂ ಸೂಪರ್ ಆಗಿ ಬಂತು, ಗೋಲ್ಡನ್ ಬಜಾರ್ ಬಂತು. ತುಂಬ ನರ್ವಸ್ ಆಗಿದೆ, ಬಟ್ ಖಂಡಿತವಾಗ್ಲೂ ಈ ಸ್ಕಿಟ್ನ ಕಾಸ್ಟ್ಯೂಮ್ ಯಾರಂದ್ರೆ ಬನ್ನಿ ಇಲ್ಲಿ ತೋರಿಸ್ತೀನಿ. ಇನಿಷಿಯಲ್ ಸ್ಟಾರ್ಟ್ ಏನಾದರೂ ನಾನು ಕಲರ್ಸ್ ಕನ್ನಡಕ್ಕೆ ಬರಬೇಕು ಅದು ಇದು ಅಂತ ಅಂದಾಗ ನನಗೆ ಹುರಿದುಂಬಿಸಿದ್ದು, ಜೋಶ್ ಕೊಟ್ಟಿದ್ದು ನಮ್ಮ ರೋಷನ್ ಬೈ. ಮಗ ನೀನ್ ಏನಾದ್ರೂ ಪರವಾಗಿಲ್ಲ ಕಣ, ನೀನು ಇಲ್ಲಿ ಏನು ಮಾಡ್ಬೇಕಾದ್ ಮಾಡು.
ಹೇಳ್ದಂಗೆ ಮಾಡ್ತಾವನೆ.
ಸೊ ಇದೊಂದು costume and first skit golden buzzer ಬಂತು, ಡ್ಯಾನ್ಸ್ ಡ್ರಾಮಾ. ಸೊ ಇನ್ನೂ ಎರಡಿದೆ. ಸೊ ಎರಡು ಸ್ಕಿಟ್ ಗೋಲ್ಡನ್ ಬಜಾರ್ ಹೊಡೆದ್ರೆ ಈ ಮಹಾಮಿಲನ ನನಗೆ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನು ಯಾರ್ಯಾರು ಹೆಂಗೆ ರೆಡಿ ಆಗ್ತಾ ಇರ್ತಾರೆ, ಹೆಂಗೆ ಮಹಾಮಿಲನ ನಡೀತಾ ಇರುತ್ತೆ, ಯಾರು ಜಡ್ಜಸ್ ಬಂದಿದ್ದಾರೆ ಅಂತೆಲ್ಲ ವಿಡಿಯೋದಲ್ಲಿ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಇದು ನನ್ನ ಡ್ರೆಸ್ಸು ನೋಡ್ಬೋದು ನೀವು. ಇದ್ರದ್ದೊಂದು ರೀಲ್ ಕೂಡ ಬಿಡ್ತೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೀನಿ ಅಂತ. ನನ್ನ ಎರಡನೇ ಸ್ಕಿಟ್ಟು ಬಸ್ ಸ್ಕಿಟ್ನ ಯೋಯೋ ಬಾಯ್ ನಾನು. ಸೊ ಎಲ್ಲ ರೆಡಿ ಆಗ್ತಿದ್ದಾರೆ. ಸೊ ಎಲ್ಲ ಒಂದು ಟೆಕ್ ಚೆಕ್ ಆಗುತ್ತೆ ಈಗ ಬಸ್ಸಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ, ಹೆಂಗೆ ಬರುತ್ತೆ ಅಂತ. ಕಿಟ್ಟಲ್ಲಿ ನನ್ನ ಜೊತೆ ಅಪೂರ್ವ ಅವರು ಇದ್ದಾರೆ. ತುಂಬ ಒಳ್ಳೆ ಆರ್ಟಿಸ್ಟು, ನಿಜವಾಗ್ಲೂ ಒಂದು ಒಳ್ಳೆ ಕಲಾವಿದೆ ಅಂತ ಅನ್ಕೊಂಡಿದ್ರೆ ತಪ್ಪು. ನಾನು ಈಗ ನಮ್ಮ ಅಣ್ಣ ಈ ಸ್ಕಿಟ್ಟಲ್ಲಿ ಯಾವ ಪಾತ್ರ ಮಾಡ್ತಿದ್ದಾರೆ?
ಫ್ಲವರ್
ಫ್ಲವರ್ ಅಂತೆ. ಸೊ ಫುಲ್ ವಿಗ್ಗೆಲ್ಲ ಹಾಕೊಂಡು ಫ್ಲವರ್ ಬ್ರೋ, ಫ್ಲವರ್ ಮುಖ್ಯವಾಗಿರೋ ಫ್ಲವರ್ ಇಲ್ವಲ್ಲ ಬ್ರೋ?
ಬರುತ್ತೆ.
ಎಲ್ಲ ಕಿಟ್ ಫ್ಲವರ್ಗೆ ಆಲ್ the best ಮಾಡಲಿ.
ನನ್ನ YouTube channel Huli Karthik YouTube channel subscribe ಮಾಡಿ, ಶೇರ್ ಮಾಡಿ.
ಇದು ಇದು ಎಡಿಟ್ ಮಾಡಲ್ಲ, ಹಾಕ್ತೀನಿ ಬ್ರೋ, ನಿಂಗೋಸ್ಕರ ಹಾಕ್ತೀನಿ. ಸೊ ಈಗ ಈ ಸ್ಕಿಟ್ ಮುಗೀತು, ಸ್ಕಿಟ್ ಚೆನ್ನಾಗಾಯಿತು. ಈಗ ನಾನು ಇನ್ನೊಂದು ಸ್ಕಿಟ್ಟಿಗೆ ಹೋಗಿ ರೆಡಿ ಆಗ್ತಾ ಇದ್ದೀನಿ.
ನೋಡಿ ಹೆಂಗೆ ರೆಡಿ ಆಗಿದ್ದೀನಿ. ಸೊ ಇದೊಂಥರ ಇನ್ನೊಂದು ಥರದ ಗೆಟಪ್ಪು. ಸೊ ಈ ಗೆಟಪ್ ಬಗ್ಗೆನೂ ಹೇಳ್ತೀನಿ. ಇದು ನನ್ನ ಮೂರನೇ ಸ್ಕಿಟ್ಟು. ಈ ಸ್ಕಿಟ್ ಗೆಟಪ್ ಬಂದ್ಬಿಟ್ಟು ಸಲಾರ್ ರೆಫರೆನ್ಸಲ್ಲಿ ಪೃಥ್ವಿ ಸರ್ ಅವರು ಆ್ಯಕ್ಟ್ ಮಾಡಿದ್ರಲ್ಲ ಫ್ರೆಂಡ್ ಪಾತ್ರ. ಸೊ ಆ ಪಾತ್ರದ ರೆಫರೆನ್ಸಲ್ಲಿ ಇದು ಇದು ಖಡ್ಗ ಎಲ್ಲ ಕೈಗೆ ನೋಡಿ, ಕೈಗೆ. ಈಗ ನಾನು ರೆಡಿಯಾಗಿದ್ದೀನಿ ಸಲಾರ್ ಥರ. ನೋಡಿ, ಸೀರಿಯಸ್ನೆಸ್ ಇಲ್ಲ ನಮ್ಮ ಸಂತುಗೆ.
ಟಿ ಪಿ ಅಲ್ಲ ಇದು, ಟಿ ಪಿ ಅಲ್ಲ.
ನಾವೆಲ್ಲ ಆ್ಯಕ್ಟಿಂಗ್ ಮಾಡ್ಬೇಕಂತ ಬಟ್ಟೆ ಹಾಕೊಂಡ್ರೆ ಒಂದು ಚೂರು ಸೀರಿಯಸ್ನೆಸ್ ಇಲ್ಲ. ಇವ್ರು ಇವ್ರಿಗೆ ಓಕೆ, ಇವ್ನಿಗೆ ಒಂದು ಸಂತು ಒಂಚೂರು ಸೀರಿಯಸ್ನೆಸ್ ಇಲ್ಲ, ಕಾಮಿಡಿ ಮಾಡ್ಕೊಂಡು ಜೀವನ ಮಾಡ್ಬಿಟ್ಟ. ನೋಡಿ ಹೆಂಗ್ ಕೂತವ್ ನೋಡಿ, ನೀವೇ ನೋಡಿ ಆಯ್ತಾ. ನಾನು ಅದಕ್ಕೆ ಬ್ಲಾಗ್ ಮಾಡಬೇಕಾದ್ರೆ ನಾನು ಇವ್ನ ಏನೇ ಫೋಕಸ್ ಮಾಡ್ತೀನಿ ಅಂದ್ರೆ ಇವನಿಗೆ ಸೀರಿಯಸ್ನೆಸ್ ಅನ್ನೋದಿಲ್ಲ ಮನುಷ್ಯನಿಗೆ. ನೂರು ಸತಿ ಹೇಳಿದ್ದೀನಿ, ಯಾವ್ದು ಡ್ರೆಸ್ ಹಾಕೊಂಡು ಕೂತವ್ರು ಇಲ್ಲಿ ಯಾರು.
ಯಾವ್ದೋ ಡ್ರೆಸ್ ಅಲ್ಲ, ಜೀನಿ ಡ್ರೆಸ್ಸು. ನಮ್ಮ ಕಷ್ಟ ನಮಗೆ ಗೊತ್ತು. ಈ ನನ್ನ ಮಗಂಗೆ ಏನು ಸ್ಕಿಟ್ ಗೆಲ್ಬೇಕು ಸೋಲ್ಬೇಕು ಅಂತ ಏನಿಲ್ಲ. ಹೋಯ್ತಾನೆ ಮಕ್ಕಳ ಮನೆಗೆ ಬರ್ತಾನೆ. ಇವನ್ಗೇನು ಕೇಳಬೇಕು ಕೇಮೆ, ನಮಗೆ ಗೊತ್ತು ಕಷ್ಟ.
ನಿಮಿಷ ಆಕ್ಚುಲಿ ಜೀನಿ ನಾನು ಮಾಡ್ಬೇಕಾಗಿತ್ತು, ಇವನು ಮಾಡ್ಲಿ ಅಂತ ನಾನೇ ಸಜೆಸ್ಟ್ ಮಾಡಿದ್ದು.
ಅವನ್ಗೆ ಆಗಲ್ಲ ಅಂತ ನನಗೆ ಕೊಟ್ಟವ್ರೆ.
ಒಂದ್ ನಿಮಿಷ ಇರು ಮಾಮ್, ನೀನ್ ಮಾಡ್ಲಿ ಅಂತ ನಾನೇ ಸಜೆಸ್ಟ್ ಮಾಡಿದ್ದು. ಸಂತು ಮಾಡ್ಲಿ, ಅವನ ಹತ್ರ ಒಂದೇ ಸ್ಕಿಟ್ ಇದೆ ಅಂತ, ನಮ್ಮ ಹುಡ್ಗ ಮಾಡ್ಲಿ ಅಂತ ಅಂತೀವಿ. ಇವತ್ತು ನೋಡಿ ನೋಡಿ ಎಲ್ಲ ಬೀಚ್ಕೊಂಡ್ ಕೂತವ್ ನೋಡಿ, ಬೆಳ್ತಾ ಬೆಳ್ತಾ ಬಾಳ ಮರ್ಯಾದೆ ಬೋರ್ಕಸ್ಕರ ಕೊಡ್ತಿರುವಾಗ ಎಷ್ಟು ಕಷ್ಟ ಇದೆ ನೋಡಿ ಜೀನಿ ಗೆಟಪ್ಪು.
ಏಯ್ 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 ಏಯ್
ಪಾಪ ಒದ್ದಾಡ್ತಾವನೆ ಜೀನಿ ಗೆಟಪ್ಪು, ಒದ್ದಾಡ್ತಾವನೆ
ಹಾ ಚೂರು ವಿಡಿಯೋ ಮಾಡ್ತವ್ರ ಕಣ.
ಮಗ. ನಗು ಹಂಗೆ ನಗು,
ಹಾ ಯಾಕಪ್ಪ?
ಒಳ್ಳೆ ನಗ್ದು ಕಣ. ನೀನು ನೋಡಿ ಇಲ್ಲಿ ಒಂದು ನಿಮಿಷ ನೋಡಿ, ನಮ್ಮ ಚಂದಣ್ಣ ಹೆಂಗ್ ರೆಡಿ ಆಗಿದ್ದಾರೆ. ಒಳ್ಳೆ ದೆವ್ವ ಥರ ರೆಡಿ ಆಗಿದೆ ಇದು ಕಣ್ಣತ್ರ ಎಲ್ಲ, ಬಟ್ ಚೆನ್ನಾಗಿದೆ. ನಮ್ಮ ಶಿಷ್ಯ, ನಮ್ಮ ರೈಟರ್ ರಾತ್ರಿ ಆದರೂ ಕಷ್ಟಪಡ್ತಾರೆ, ಬೆಳಗ್ಗೆ ಆದರೂ ಕಷ್ಟಪಡ್ತಾರೆ. ಸೊ ನಾವು ರೆಡಿ ಇದ್ದೀವಿ, ಸ್ಕಿಟ್ ಬ್ಯಾಂಗ್ ಮಾಡೋದಕ್ಕೆ ರೆಡಿ ಇದ್ದೀವಿ. ಸ್ಕಿಟ್ ಚೆನ್ನಾಗಾದರೆ ಸಾಕು. ನಾವು ಈ ಸ್ಕಿಟ್ ಈ ಸ್ಕಿಟ್ನ ಸಂದೀಪ್ ಅಣ್ಣಂಗೆ ಡೆಡಿಕೇಟ್ ಮಾಡ್ತೀವಿ. ಸೊ ಈಗ ನಮ್ಮ ಸ್ಕಿಟ್ಗೆ ಗೋಲ್ಡನ್ ಬಜರ್ ಬಂದಿದೆ. ಅಮ್ಮಂದಿರು ದಯವಿಟ್ಟು ಹಾಯ್ ಹೇಳಿ, ಹಾ ಖುಷಿಯಿಂದ ಹಾಯ್ ಹೇಳಿ. ಎಲ್ಲ ಸ್ಕಿಟ್ಗಳೆಲ್ಲ ಚೆನ್ನಾಗಿ ಮಾಡ್ತಾ ಇದ್ರಾ?
ಹಾ,
ಸ್ಕಿಟ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಹೆಂಗ್ ಮಾಡ್ತಾ ಇದ್ದೀರಾ?
ಚೆನ್ನಾಗಿ ಮಾಡ್ತಾ ಇದೀವಿ ಎಲ್ರು.
ಓಕೆ ಅಲ್ವಾ? ಎಲ್ಲ ನಕ್ಕದ್ರ ನಮ್ಮ ಸ್ಕಿಟ್ಗೆಲ್ಲ ನಕ್ಕರೆಲ್ಲ ಸುಮ್ಮನೆ ನಕ್ಕದ್ರ?
ಹೌದು, ಹ್ಮ್ ತುಂಬಾ ನಗಾಡಿದ್ವಿ, ಹೊಟ್ಟೆ ನೋವ್ತಾ ಇದೆ ನಿಜ, ಪ್ರಾಮಿಸ್, ನಿಮ್ಮ ಮೇಲೆ ಆಣೆ.
ಹೌದಾ? ನಿಜವಲ್ಲ ಚೆನ್ನಾಗಿತ್ತಾ? ಅಷ್ಟೇ ಹೇಳ್ದಲ್ಲ ಸಾಕು. ಹಂಗಂದ್ರೆ ಸ್ಕಿಟ್ ಮಾ ಮಹಾಮಿಲನ್ ಆಗಿದ್ದಕ್ಕೂ ಸಾರ್ಥಕ ಆಯಿತು. ಸೊ ಈಗ ಕೇಳೋಣ ನಮ್ಮ ನಮ್ಮ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ಮಾನ್ಸ್ ಅವ್ರೆ, ಹೆಂಗ್ ಅನ್ಸ್ತು ಸ್ಕಿಟ್ಟು ಮತ್ತೆ ಡ್ಯಾನ್ಸ್ ನಮ್ಮ ಮಹಾಮಿಲನ್ ಹೆಂಗ್ ಅನ್ಸ್ತಿದೆ?
ಸಖತ್ತಾಗಿದೆ, ತುಂಬ ಖುಷಿ ಆಯಿತು.
ಹ್ಮ್
ತುಂಬ ಎಂಟರ್ಟೈನ್ಮೆಂಟ್ ನೋಡ್ತಾ ಇರೋವು ಗಿಚ್ಚಿ ಗಿಲಿಗಿಲಿಲಿ. ಈ ಸಲ ಡಬಲ್ ಎಂಟರ್ಟೈನ್ಮೆಂಟ್ ನೋಡ್ತಾ ಇದೀವಿ.
ಹಾಂ, ವಾವ್, ಏನ್ ಸಖತ್. ಇವರು ಮತ್ತೆ ಇವ್ರ ಹಸ್ಬೆಂಡ್ ಇಬ್ರು ಮಾತಾಡ್ಬೇಕು ಅಂತಾನೆ ಹುಟ್ಟಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದಕ್ಕೆ ಹೋಗೋಣ. ಸೊ Thank you thank you so much thank you so much Chillar bro for the punch. So ಈಗ ಹಾಂ ಕೇಳಿ, ರಶ್ಮಿ ಅವರು ಇದ್ದಾರೆ. ಇವರು ಯಾರು ತಾನೇ ಗೊತ್ತಿಲ್ಲ, ರೀಲ್ಸ್ ತೆಗೆದ್ರೆ ಇವರೇ ಇರ್ತಾರೆ, ಎಲ್ಲೆಲ್ಲೂ ಇವರೇ, ಎಲ್ಲ ಕಡೆನೂ ಇವರೇ.
ಓ
ರಶ್ಮಿ ಅವರು ಹೇಗನ್ಸ್ತು ಈ ಮಹಾಮಿಲನ?
ಏ ಬಾಳ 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 ಮನ್ಸಾರೆ ಹೊಟ್ಟೆ ತುಂಬಾ ನಗಾಡಿದೀವಿ.
ಹ್ಮ್
ಸಖತ್ತಾಗಿತ್ತು, ಸೂಪರ್ ಆಗಿತ್ತು, ಫ್ಯಾಂಟಾಸ್ಟಿಕ್.
ಸೊ ನಿಮ್ಗೆ ಹೇಗನ್ಸ್ತು ಈ ಮಹಾಮಿಲನ?
ಸಖತ್ ಎಂಟರ್ಟೈನಿಂಗ್ ಆಗಿತ್ತು.
ಸಖತ್ತಾಗಿತ್ತು.
ಸೂಪರ್ ಆರ್ಯನ್, ನನ್ ಸಖತ್ ಇಷ್ಟ ಐತಿ ಪಂಚು. ಹ್ಮ್ ಹ್ಮ್
Thank you.
ಸಖತ್ ಎಂಟರ್ಟೈನಿಂಗ್ ಆಗಿತ್ತು, ನೀವು ಎಲ್ಲ ನೋಡಿ ಎಂಜಾಯ್ ಮಾಡಿ.
ಓಕೆ, ಈಗ ಮೃದುನಿ ಹಾಗೂ ಅವ್ರ ಅಮ್ಮನ ಕೇಳೋಣ. ನೋಡಿ, ಅವಳು ಯಾವಾಗಲೂ ತಿಂತಾ ಇರ್ತಾಳೆ. ಏನ್ ಟೊಮೊಟೊ ಆರೋಗ್ಯಕ್ಕೆ ಟೊಮೊಟೊ ತಿಂತಾವಳೆ. ನಾವು ಆರೋಗ್ಯಕ್ಕೆ ಚಿಕನ್ನು ಮಟನ್ನು ತಿಂದ್ರೆ ಅವಳು ಆರೋಗ್ಯಕ್ಕೆ ಟೊಮೊಟೊ ತಿಂತಾವಳೆ.
ನಂಗೆ ಗೋಲ್ಡನ್ ಬಸರು ಹೂವು ಎರಡು ಬೇಕು.
ಎರಡು ಬೇಕಾ? ನಿಮ್ಮ ಮಮ್ಮಿಗೆ ಹೇಗೆ ಅನ್ಸ್ತೆ ಹೇಗೆ ಅನ್ಸ್ತೆ?
ನನಗೆ ತುಂಬಾ ಖುಷಿ ಆಗ್ತದೆ. ಆಕ್ಚುಲಿ ನನಗೆ ಬರೀ ಪರ್ಫಾರ್ಮೆನ್ಸ್ ನೋಡಿ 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 ಈಗ ಸ್ಕಿಟ್ ಎಲ್ಲ ನೋಡ್ತಿದ್ದೀನಲ್ಲ, ನಾನು ಟಿವಿಲಿ ನೋಡ್ತಾ ಇದ್ದೆ ಗಿಚ್ಚಿ ಗಿಲಿಗಿಲಿ ಸಿಟ್ಟು, ಬಟ್ ನನಗೆ ಡೈರೆಕ್ಟಾಗಿ ನೋಡೋದು ನಿಜವಾಗ್ಲೂ ನಾನು ತುಂಬಾ ಮಜಾ ಮಾಡ್ತಾ ಇದ್ದೀನಿ ಸಿಕ್ಕಾಪಟ್ಟೆ.
ಓಕೆ, ನಮಸ್ತೆ, ಹೇಗನ್ಸ್ತಿದೆ ಮಹಾಮಿಲನ?
ತುಂಬಾ ಖುಷಿ ಆಗ್ತದೆ, ಎಂಜಾಯ್ ಮಾಡ್ತಾ ಇದೀವಿ.
ಹ್ಮ್
ನಕ್ಕು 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 ಹೊಟ್ಟೆ ಹುಣ್ಣಾಗ್ತಾ ಇದೆ.
ನಿಮ್ಗೆ ಹೇಗೆ ಅನ್ಸ್ತಿದೆ ಅಮ್ಮ?
ನಿಜ ತುಂಬಾ ಖುಷಿ ಆಗ್ತಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಹ್ಮ್
ನಾವು ಇದರಲ್ಲಿ ಜಾಯ್ನ್ ಆಗಿದ್ದೀವಲ್ಲ, ತುಂಬಾ ಖುಷಿ.
thank you thank you so much. ಈಗ ನಮ್ಮ ಗಿಚ್ಚಿ ಗಿಲಿ ಗಿಲಿಲಿ ಒಂದು ಬ್ರ್ಯಾಂಡ್ ಅಂತ ಕ್ರಿಯೇಟ್ ಆಗಿದೆ. ಗಿಚ್ಚಿ ಗಿಲಿ ಗಿಲಿ ಅಂದ್ರೆ ಬ್ರ್ಯಾಂಡ್, ಬ್ರ್ಯಾಂಡ್ ಅಂದ್ರೆ ಗಿಚ್ಚಿ ಗಿಲಿ ಗಿಲಿ ಅಂತ ಸುಮಾರು ಸತಿ ಮಾತಾಡಿದ್ದೀವಿ. ಸೊ ಅದು ನನ್ನ ನಮ್ಮ Chillar bro.
Yes, thank you Prashanth, thank you so much. ನಿನ್ನೆ ಆ್ಯಂಕರ್ ಹೆಂಗೆ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ.
ಅದೇ ಈಗ ನಾ ಅಂದ್ರೆ ಈಗ ಅದೇ ಇವಾಗ ನಾನು ಕಂಟೆಸ್ಟೆಂಟ್ ಆಗಿದೆ, ಮೆಂಟರ್ ಆಗಿದೆ. ನೆಕ್ಸ್ಟ್ ನಿರಂಜನ್ ಅವ್ರ ಜಾಗದಲ್ಲಿ ನಾನು ಬರೋಣ ಅಂತ ಇದೊಂದು ಟೆಸ್ಟ್ ಶೂಟ್ ನಡೀತಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಟೆಸ್ಟ್ ಶೂಟಾ?
ಹ್ಮ್
ನಿನ್ನ ಅವ್ರಿಗೆ ಗೊತ್ತಾದ್ರೆ ನೀನು ಶೂಟ್ ಮಾಡಿ ಬಿಸಾಕ್ಬಿಡ್ತಾರೆ ಅಷ್ಟೇ.
ಓಹೋ, ಇದು ಹೇಳ್ದೆ ಹೋದ್ರೆ ಸಾಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏ ನೀನು ಖಂಡಿತ.
ಹೇಗನ್ಸ್ತು ಮಹಾಮಿಲನ?
ಅಯ್ಯೋ, ನಮಗೆ ತುಂಬ ಮಹಾಮಿಲಗಳನ್ನ ನೋಡ್ತಿದ್ದೀವಿ. ಬಟ್ ಪ್ರತಿ ಮಹಾಮಿಲನೂ ಒಂದೊಂದು ಥರ ಹೊಸ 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 ಅಮ್ಮಂದರು ಚೆನ್ನಾಗಿದೆ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಮಕ್ಕಳು.
ಹ್ಮ್
ಒಂದಿಬ್ಬರು ಆ್ಯಕ್ಟಿಂಗ್ ನೋಡಿದೆ, ಸಖತ್ತಾಗಿ ಮಾಡ್ತಾರೆ, ತುಂಬ ಖುಷಿ ಇದೆ.
ಹ್ಮ್
ನಿನ್ನ ಪರ್ಫಾರ್ಮೆನ್ಸ್ ನೋಡಿದೆ, super.
Thank you thank you ಅಣ್ಣ.
ಹ್ಞೂ,
ಮೊದಲ ಬಾರಿಗೆ ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂದ್ರಲ್ಲ, ಅದೇ ನನಗೆ ಖುಷಿ ಆಯ್ತು.
ಸಮಾಧಾನ ಕೇಳಿದ್ದೀನಿ ಹೋಗಿ.
ರೀಸೆಂಟ್ ಆಗಿ ಒಂದು ಸಾಂಗ್ ಹಿಟ್ ಆಯ್ತು, ಬ್ಯೂಟಿ ಬೆಂಕ್ ಐತಿ ಅಂತ. ಆ ಸಾಂಗ್ ಹಿಟ್ ಆಗಿದ್ದು, ಆ ಸಾಂಗ್ ನ ಹಾಡುಗಾರ ಬರಹಗಾರ ಎಲ್ಲ ಇಲ್ಲೇ ಇದ್ರೆ ನಮ್ಮ ಕರಿಬಸ್ಸು. ಕರಿಬಸ್ಸು ಅವ್ರು ಹೆಂಗನ್ಸ್ತದೆ ಈ ಮಹಾಮಿಲನ?
ಬ್ಯೂಟಿ ಬೆಂಕಿ ಐತಿ, ಲೊಕ್ಕ ತಂಪೈತಿ, ಕಾಕ ಕಿಕ್ಕ ಹೊಡೆಯೋದೊಂದ ಮಿಕ್ಕೈತಿ, ಸ್ಟೇಜ್ ನೋಡಾಕ ಬಾಳ ಗಿಚ್ಚೈತಿ, ಮಹಾಮಿಲನ ಪಕ್ಕ ಸಕ್ಸಸ್ ಆಗ್ತೈತಿ.
ಹ್ಮ್ ಓ ಸೂಪರ್, ಸಖತ್ ಪರ್ಫಾರ್ಮೆನ್ಸ್. ಹೇಗನ್ಸ್ತದೆ ಮಹಾಮಿಲನ, ಇಷ್ಟ ಆಯ್ತಾ?
ಏ ಭರ್ಜರಿ ಕುಂತ ಕುಂತಾರಿ, ಶಾಕ್ ಕೊಡ್ಕೊಂಡು ಮಾತಾಡ್ರಿ.
ಹಾ ಹಾ
ಭರ್ಜರಿ ಬೈ, ನಾವೆಲ್ಲ ಮಹಾಮಿಲನೆಲ್ಲ ನೋಡಿಲ್ಲ, ಫಸ್ಟ್ ಟೈಮ್ ನೋಡಿದ್ವಿ.
ಹ್ಮ್ ಹಾ ಹ್ಮ್ ಹ್ಮ್
ಏ ಸಖತ್ ಎಂಜಾಯ್ಮೆಂಟು. ಎಲ್ಲ ಅಮ್ಮಂದ್ರು, ಮಕ್ಕಳು ಎಲ್ಲರೂ ಸಖತ್ತಾಗಿ ಜಲ್ಲಾಗಿ ಮಾಡ್ತಾರಲ್ಲ, ಅದೇ ಭರ್ಜ ಭರ್ಜರಿ ಖುಷಿ ಕೊಡ್ತಾರದು.
ಓಕೆ, ಇನ್ನು ತುಂಬಾ ಜನ ಮಾತಾಡ್ಸ್ಬೇಕು, ಆಮೇಲೆ ಸಿಗೋಣ ಮತ್ತೆ. ಮಹಾಮಿಲನ ಅಂತ ಅಂದಮೇಲೆ ನಾವು ಬರೀ ಜ ಕಂಟೆಸ್ಟೆಂಟ್ಸ್ನ ಮಾತಾಡ್ಸೋದಲ್ಲ, ಸೆಟ್ನು ತೋರಿಸ್ಬೇಕು. ನೀವು ನೋಡ್ತಾರ ಸೆಟ್ಟು ನನ್ನಮ್ಮ ಸೂಪರ್ ಸ್ಟಾರ್ ಸೆಟ್. ಅಂಡ್ ಇಲ್ಲಿ ತುಂಬಾ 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 ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ಅಂಡ್ ಈ ಸೆಟ್ಟಿಗೆ ಗಿಚ್ಚಿ ಗಿಲಿಗಿಲಿ ಟೀಮ್ ಅವರು ಮತ್ತೆ ನನ್ನಮ್ಮ ಸೂಪರ್ ಸ್ಟಾರ್ ಅವರು ಇದ್ದು ಒಂದೊಂದು ದೊಡ್ಡ ಮಹಾಮಿಲನ ನಡೆಸ್ತಿದ್ದಾರೆ. ಈಗ ಸೆಟ್ ಸೆಟ್ ಎಲ್ಲ ಕ್ಲೀನ್ ಹಾಕಿ ಇನ್ನೊಂದು ಸ್ಕಿಟ್ಟಿಗೆ ಸೆಟ್ ಆಗ್ತಿದ್ದಾರೆ. ಸೊ ನೀವು ನೋಡ್ಬೋದು. ಅಂಡ್ ಹಾಗೆ ಮುಂದೆ ಬಂದ್ರೆ ಇನ್ನೊಂದೊಂದಷ್ಟು ಕಲಾವಿದರಿದ್ದಾರೆ, ಅವ್ರನ್ನೂ ಮಾತಾಡ್ಸ್ಕೊಂಬರೋಣ. ಎಲ್ಲ ಡ್ಯಾನ್ಸರ್ಸು ರೆಡಿ ಇದ್ದಾರೆ, ಇನ್ನೇನು ಸ್ಟಾರ್ಟ್ ಆಗುತ್ತೆ. ಓ ಹೋಗ್ಬಿಟ್ರು. ಇಲ್ಲಿ ನೋಡಿ, ಬನ್ನಿ ಬನ್ನಿ ಸಂಜನಾ ಅವರೇ, ಬನ್ನಿ ಬನ್ನಿ. ನೋಡಿ, ನೀವು ಈ ಗೆಟಪ್ ನೋಡಿದ್ರೆ ಯಾರಿವಳು ಯಾರಿವಳು ಸೂಜು ಮಲ್ಲಿ ಕಂಡವ್ರು ಆ ಥರ ಸೇಮ್ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಇದ್ದಂಗಿದ್ರ. ಹೇಗಿರ ಸಂಜನಾ ಅವರೇ?
ಚೆನ್ನಾಗಿದ್ದೀನಿ.
ಏನಾದರೂ ಒಂದು ಮಾತಾಡಿ ನೋಡಿ. ಈ ಥರ ಮಾತಾಡದೇ ಇದ್ದಾಗ ನಮಗೆ ನೋಡಿ ನೋಡಿ ನೀವು ನೋಡಿ ನನಗೆ ಮಾತೇ ಬರ್ತಿಲ್ಲ. ಹೇಗನ್ಸ್ತಿದೆ ಮಹಾಮಿಲನ? ಈಗ ಗಿಚ್ಚಿಗಿಲಿ ಸ ನನ್ನಮ್ಮ ಸೂಪರ್ ಸ್ಟಾರ್ ಮಹಾಮಿಲನ ಹೇಗನ್ಸ್ತಿದೆ?
ಚೆನ್ನಾಗ್ ಅನ್ಸ್ತಾ ಇದೆ.
ಹ್ಞೂ ಇದೊಂದು ಡೈಲಾಗ್ ಹೇಳಕ್ಕೆ ನಾನು ಅಲ್ಲಿಂದ ಬಂದ, ಇನ್ನೊಂದು ಎರಡು ಮೂರು ಡೈಲಾಗ್ ಹೇಳ್ಕೊ ಸೇರಿಸ್ಕೊಂಡು ಹೇಳಿ. ಹಾಂ ಹಾಂ ಲೇ ಓ
ಚೆನ್ನಾಗ್ ಅನ್ನಿಸ್ತಾ ಇದೆ. ಲೇಟ್ ಆಗುತ್ತೆ ಅನ್ಸ್ತಾ ಇದೆ, ಹೆಕ್ಟಿಕ್ ಅನ್ನಿಸ್ತಾ ಇದೆ. ಬಟ್ ಅಂದ್ರೂ ನೀವಿದ್ದೀರಲ್ಲ.
ನೋಡಿ, ನಾನು ಒಂಥರ ಎಲ್ರಿಗೂ ಒಂಥರ ಹ್ಯಾಪಿನೆಸ್ ಇದೆ. ನಾನು ಎಲ್ಲೋದ್ರು ಎಲ್ಲೋದ್ರೂ ಖುಷಿ ಇದ್ದೇ ಇರುತ್ತೆ.
ಆಕ್ಚುಲಿ ನಾನು ಕೇಳ್ತಾನೆ ಇರ್ತೀನಿ, ಎಲ್ಲೋಗಿದ್ರಿ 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 ಅಂತ.
Thank you thank you so much sir ಅವರು. ಮಾ ನಮಸ್ತೆ ಮಾ. ಓ ಹಸ್ಬೆಂಡ್ ಜೊತೆ ಮಾತಾಡ್ತೀರಾ? ಮಾತಾಡಿ ಮಾ, ಮಾತಾಡಿ. ಇನ್ನೊಂದು ಒನ್ ಅವರ್ ಬಿಟ್ಟು ಮಾತಾಡಿ, ಕಟ್ ಮಾಡಿ ಮೇಡಮ್. ಏ ಹೇಳ್ತಾನೆ ಇದ್ದೀನಿ, ಒನ್ ಅವರ್ ಬಿಟ್ಟು ಮಾತಾಡ್ತಾರಂತೆ. ಇಲ್ಲಿ ನಾವು ಲೈವ್ ಹೋಗಿದ್ದೀವಿ.
ನಾವು ನಮ್
ಇಲ್ಲಿ ಮೇಡಮ್ ಅವ್ರ ಮನೆಗೆ ಹೋಗಿ ಮಾತಾಡ್ಕೊಳ್ಳಿ, ಇದು ಶೂಟಿಂಗ್ ಟೈಮು, ಇಲ್ಲ ಪೇಮೆಂಟೇ ಕೊಡಲ್ಲ, ಕಟ್ ಮಾಡಿಸ್ಬಿಡ್ತೀನಿ ಅವ್ರಿಗೆ ಹೇಳ್ಬಿಟ್ಟು.
ಪ್ರಶಾಂತ್ ಸರ್, ನೀವ್ ಹೇಳ್ಕೊಟ್ಟಿರೋದಕ್ಕೆ ನಮ್ಮ ಮಕ್ಳಿಗೆ,
ಮೇಡಮ್ ನಾನು ಹೇಳ್ಕೊಟ್ಟಿದ್ದೀನಿ ಅಂತ ನೀವು ಎಲ್ಲೆಲ್ಲಿ ಹೇಳೋಕೋಬಿಡಿ. ಆಮೇಲೆ ಸುಮ್ಮನೆ ನನಗೆ ಗೊತ್ತಾ ಪಬ್ಲಿಸಿಟಿ ಇಷ್ಟ ಇಲ್ಲ. It's okay, ಇರಲಿ ಬಿಡಿ.
ನೀವ್ ಹೇಳ್ಕೊಟ್ಟಿರೋ ರೇಂಜಿಗೆ ಪಬ್ಲಿಸಿಟಿ ಬೇರೆನಾ?
ತುಂಬ ಅಚೀವ್ ಮಾಡಿದ್ರಿ. ಇಲ್ಲಿ ಹೇಗನ್ಸ್ತು ಈ ಮಹಾಮಿಲನ, ಹೇಗನ್ಸ್ತಿದೆ?
ಏ, ತುಂಬಾ ಖುಷಿ ಆಗ್ತಾ ಇದೆ.
ನಿಮ್ ಫಸ್ಟ್ ಮಹಾಮಿಲನ ಅನ್ಸುತ್ತೆ.
ಫಸ್ಟ್ ನನ್ನ first Mahamilana and first reality show ಕೂಡ ನನಗೆ ನನ್ನ ಮಗನ ಜೊತೆಗೆ.
ಹಾ ವಾವ್, ಸೂಪರ್ ಸೂಪರ್. ಹ್ಞೂ
ಆ್ಯಂಡ್ ತುಂಬ ಖುಷಿ ಆಗ್ತದೆ
ಹಲೋ.
ಹ್ಞೂ
ನಿಮ್ಮ ನಿಮ್ಮೊಟ್ಟಿಗೆ ಇವನ್ನ ಪ್ರಾಕ್ಟೀಸ್ ಮಾಡೋದಾಗಿರಲಿ. ನಾನು ಆ್ಯಕ್ಚುಲಿ ಫನ್ ಇತ್ತು ನಿಮ್ಮ ಜೊತೆ ಅವ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆ, And ನಾವು ಡಾನ್ಸ್ ಮಾಡಬೇಕಾದ್ರೆ it was very fun.
thank you thank you thank you.
ನಮ್ಗೆ ನಂಗೆ ತುಂಬ ಖುಷಿ ಆಯಿತು.
ಹ್ಞೂ
ನಾವು ಅಷ್ಟು ಎಂಜಾಯ್ ಮಾಡಿದ್ದೀವಿ. ನಾವು ನಾವು ನಾರ್ಮಲ್ ಆಗಿ ನಮ್ಮ ಡ್ಯಾನ್ಸ್ ಪ್ರಾಕ್ಟೀಸ್ ಅಂದರೆ ಬಿಡು, ನಾವು ನಾವೇ ಮಜಾ ಮಾಡ್ತಿದ್ವಿ. ಬಟ್ ನಿಮ್ಮ ಜೊತೆ ಇದ್ದಷ್ಟು ನಕ್ಕದಷ್ಟು ನಾನು ಯಾವತ್ತೂ ಇಷ್ಟು ನಕ್ಕಿಲ್ಲ.
Thank you, ತುಂಬ ಖುಷಿ ಆಯ್ತು.
ನಾನು ಈಗ ಲಾಸ್ಟ್ ಸ್ಕಿಟ್ ಅಷ್ಟು ಚಂದ್ರಣ್ಣನ ಪಾಪ ಎಲ್ಲ ಜೋರಾಗಿ ಹೊಡೆದ್ರಿ, ಬಟ್ ಅವ್ರಿಗೆ ಕೂಲಿಂಗ್ ಅಂದು ಅಂದು ನಾನು ಅಷ್ಟು ನಕ್ಕಿದ್ದೀನಿ ನಾನು.
ಹ್ಞೂ ಓಕೆ, ಈಗ ನೆಕ್ಸ್ಟ್ ಅಮ್ಮಂದಿನ ಮಾತಾಡಿಸ್ಬೇಕು. ಹಾಯ್ ಮಾ,
ಸೌಂಡ್
ಹಾಯ್.
ನೀವು ನಿಜವಾಗ್ಲೂ ಮದುವೆ ಆಗಿದ್ದೀರಾ? ನಾನು ಹೇಳ್ತೀನಿ ಮದುವೆ ಆಗಿದ್ದವ್ರನ್ನೆಲ್ಲ ನಮ್ಮಮ್ಮ ಸೂಪರ್ ಸ್ಟಾರ್ ಕರಿಬೇಡಿ ಅಂತ, ನನ್ನ ಮಾತೇ ಕೇಳಲ್ಲ.
ಅವ್ರಿಗೆ
ನಂಗೆ ಅನ್ಸೋದೇ ಇಲ್ಲ ನೀವು ನಿಜವಾಗ್ಲೂ ಮದುವೆ ಆಗಿದ್ದೀರಾ ಅಂತ. ಬಂದೆ ಅಲ್ಲೇ ಬಂದೆ ಇರಿ ಒಂದು ನಿಮಿಷ.
ನಾನು ಬನ್ನಿ ಬನ್ನಿ ಬನ್ನಿ.
ಅಲ್ಲ ಏನು ಇಷ್ಟು ಚೆನ್ನಾಗಿದ್ದೀರಲ್ಲ?
ಒಂದು ಸ್ವಲ್ಪ ಲೈಟು ಒಂದು ಸ್ವಲ್ಪ ಲೈಟ್ ಹಾಕೋ ಲೈಟ್ ಹಾಕೊಂಡ್ಬಿಡ್ತೀನಿ ರೀ ಮುಖಕ್ಕೆ.
ಅಲ್ಲ ನೀವು ನಿಜವಾಗ್ಲೂ ಮದುವೆ ಆಗಿದ್ದೀರಾ? ನೋಡಿ, ನನಗೆ ಒಂದು ಟೈಮು ನನ್ನಮ್ಮ ಸೂಪರ್ ಸ್ಟಾರ್ ಟೈಮ್ ನನ್ನಮ್ಮ ಸೂಪರ್ ಸ್ಟಾರ್ಗೆ ಸೆಲೆಕ್ಟ್ ಮಾಡಿರ್ತಾರಲ್ಲ ಅಮ್ಮಂದಿರು, ನಿಜವಾಗ್ಲೂ ಅವ್ರು ಮದುವೆ ಆಗಿದ್ದಾರೆ ಅಂತ ಅನ್ಸೋದೇ ಇಲ್ಲ. ಎಷ್ಟು ಕ್ಯೂಟ್ ಆಗಿದ್ದೀರಾ.
ಈ ಕಾಂಪ್ಲಿಮೆಂಟ್ ನನಗೆ ಕೊಟ್ರಾ?
ಗಾಡ್ ಗಿಫ್ಟ್ ಏನು ಮಾಡೋದು.
ಅಲ್ಲ ನೀವು ಆ್ಯಕ್ಚುಲಿ ನಂಗೆ ನಂಬಕ್ಕೆ ಆಗಲಿಲ್ಲ ಸ್ಟಾರ್ಟಿಂಗು.
ಹೇಳ್ಬಿಟ್ಟು ಈಸ್ಕೊಳ್ಳೋದಲ್ಲ ಕಾಂಪ್ಲಿಮೆಂಟ್.
ಪ್ರಶಾಂತ್ ಅವರೇ, thank you so much ನನಗೆ ಇಷ್ಟು ಒಳ್ಳೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದಕ್ಕೆ.
Thank you.
ನನಗೆ ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ.
Santoor Santoor
Santoor mummy.
S,
ಎಷ್ಟು ಕ್ಯೂಟ್ ಆಗಿದ್ದೀರಾ. ಓಕೆ, ಹೇಳಿ ಮಹಾಮಿಲನ ಹೇಗನ್ಸ್ತಿದೆ? ಅದು ಬೇರೆ ನಿಮ್ಮ ಫಸ್ಟ್ ಮಹಾಮಿಲನ ಹೇಗನ್ಸ್ತಿದೆ?
ತುಂಬಾ ಖುಷಿ ಆಗ್ತಿದೆ.
ಹ್ಞೂ
ನಾವು ಗಿಚ್ಚಿ ಗಿಲಿ ಗಿಲಿ ಟೀಮ್ನ ಅಂದ್ರೆ ಟಿವಿಲಿ ನೋಡ್ತಾ ಇದ್ವಿ, ಯಾವಾಗಲೂ ನಗ್ತಾ ಇದ್ವಿ. ಬಟ್ ಡೈರೆಕ್ಟಾಗಿ ನೋಡಿ ಇನ್ನೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೀವಿ.
ಹ್ಞೂ
ಸೀರಿಯಸ್ಲಿ ನಾವು ಕರೆಕ್ಟಾಗಿ ಕೂತೇ ಇಲ್ಲ, ಫುಲ್ ನಕ್ಕೊಳ್ಕೊಂಡು ಅಳ್ಳಾಡ್ಕೊಂಡು ಹಿಂಗೆ.
ಹ್ಞೂ
ಒಟ್ನಲ್ಲಿ ಸ್ಕಿಟ್ ಅಂತೂ ಸಕ್ಕತ್, ಎಲ್ಲ ಸ್ಕಿಟ್ಟನ್ನು ಸಖತ್ತಾಗಿ ಎಂಜಾಯ್ ಮಾಡಿದೀವಿ. ಆ್ಯಂಡ್ ನಮಗೆ ಒಂಥರ ಈ ಹಬ್ಬದ ಥರ ಎಲ್ಲರೂ ನಮ್ಮ ಮನೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಬಂದರೆ ಎಷ್ಟು ಖುಷಿ ಆಗುತ್ತೆ, ಅಷ್ಟು ಖುಷಿಯಾಗಿದೆ ನಮಗಂತೂ.
ಹ್ಞೂ ಹಾಂ, ಹಂಗೆ ಅವ್ರಿಗೂ ಕೊಡಿ, ಅವರು ಹೇಳಿ ಹೇಳಿ ಬಾ.
ಎಸ್.
ನಮಸ್ಕಾರ ರೀ, ನಮಸ್ಕಾರ ರೀ.
ಹಾಂ, ಹೇಗೆ ಹೇಗನ್ಸ್ತು ಹೇಗನ್ಸ್ತು ಈ ಮಹಾಮಿಲನ?
ಹೆಂಗ ಅನಸ್ತಂತ ಕೇಳೋದೇನ್ರಿ?
ಹ್ಞೂ,
ನಕ್ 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 ಗಂಟ್ಲ ಒಣಗಿ ನೀರ್ ಕುಡುದು ನಗುದು, ನೀರ್ ಕುಡುದು ನಗುದು.
ಮತ್ತೆ ಇನ್ನೊಂದು ಮಹಾಮಿಲನ ಬೇಕಾ ಬೇಡವಾ?
ಏ ಬೇಕು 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 ಬೇಕು.
Last but not the least, ನಮ್ಮ ಆರು ಜನ ಜಡ್ಜಸ್ ಆಲ್ರೆಡಿ ಅಲ್ಲಿ ಕೂತಿದ್ರು. ಹೋಗಿ ವಿಡಿಯೋ ತೆಗೆದು ಮಾತಾಡ್ಸೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಗೈಸ್, ವಿಡಿಯೋ ನೋಡಿದ್ರ ಇಷ್ಟ ಆಗಿದೆ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಆ್ಯಂಡ್ ಕ್ರೇಜಿ ಕ್ರೇಜಿ ಮಜಾ ಹೊಡೆಸೋಣ, ಫನ್ ಮಾಡೋಣ. ಆ್ಯಂಡ್ ಆದಷ್ಟು ನಿಮಗೋಸ್ಕರ ನಾನು ಜಾಸ್ತಿ ವೀಡಿಯೋಸ್ನ ಮಾಡ್ತೀನಿ ಅಂತ ಹೇಳ್ತಾ, until then take care, love you all, bye.